ಚೆನ್ನಾಗಿದೆ, ವಿಶ್ವಾಸ ಇದೆ. ನಲವತ್ತಕ್ಕೂ ಹೆಚ್ಚು ಸೀಟು ಎಲ್ಲ ಸೇರಿ ನಮ್ಮ ಪಕ್ಷ ಅದು ಬರ್ತದೆ ಅನ್ನೋದು ನಮ್ಮೆಲ್ಲ ಕಾರ್ಯಕರ್ತರ, ನಾಯಕರುಗಳ ಉತ್ಸಾಹ. ಎಲ್ಲ ವಾತಾವರಣ ಬಹಳ ಚೆನ್ನಾಗಿದೆ.
ಸರ್, ನಮ್ಮ ರಾಜ್ಯದ ಕೂಡ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಕೂಡ ಬಿಜೆಪಿ ಪ್ರಸ್ತಾಪ ಮಾಡಿದ್ರು. ಅಲ್ಲೂ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸರ್.
ಖಂಡಿತ ನಾವು ಏನು ಹೇಳಿದ್ದೀವಿ ಅಂದರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೊಸದಾಗಿ ಹತ್ತು ಕೆ ಜಿ ಅಕ್ಕಿನ ಘೋಷಣೆ ಮಾಡಿದ್ದಾರೆ. ಅಡಿಷನಲ್ ನಮ್ಮ ಐದು ಗ್ಯಾರಂಟಿ ಜೊತೆಲಿ ಇಡೀ ರಾಷ್ಟ್ರದಲ್ಲಿ ಆಗ್ತದೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ನಾವೇನು ಅವ್ರಿಗೆ ಹೇಳ್ತಾ ಇದ್ದೀವಿ ಅಂದರೆ, ನಮ್ಮ ರಾಜ್ಯ ಯಾವ ರೀತಿ ಮಾತು ಕೊಡ್ತೋ ಜನರಿಗೆ, ಆ ಮಾತು ಪ್ರಕಾರ ದೆಹಲಿಯಲ್ಲೂ ಕೂಡ ನಮ್ಮ ಇಂಡಿಯಾ ಒಕ್ಕೂಟ ಬಂದ ತಕ್ಷಣ ನಮ್ಮ ಗ್ಯಾರಂಟಿಗಳನ್ನು ನಾವು ಮಾತು ಕೊಟ್ಟರೆ ಜನರು ಅದನ್ನು ಒಪ್ ಒಪ್ಪಿ ನಮ್ಮ ಬಗ್ಗೆ ವಿಶ್ವಾಸವನ್ನು ಹೆಚ್ಚಿಸಿ ಅಂತ ಹೇಳಿದ್ದೀವಿ.
ಸರ್, ರಾಜ್ಯದಲ್ಲಿ
ಸರ್, ರಿವ್ಯೂ ಮೀಟಿಂಗ್ ಬಗ್ಗೆ ಏನು ಸರ್?
ಈಗ ಬರಗಾಲ, ಕುಡಿಯೋ ನೀರು ಏನೇನು ಸಮಸ್ಯೆ ಇತ್ತು, ಈಗ ಮುಂದಕ್ಕೆ ಆಫೀಸರ್ಸ್ ಎಲ್ಲ ಸ್ವಲ್ಪ ಎಲ್ಲ ನೀವೆಲ್ಲ ಹೋಗಬೇಕು, ಹೋಗಿ ಎಲ್ಲ ಪರಿಶೀಲನೆ ಮಾಡಬೇಕು.
ಹ್ಞೂ
ಎಲ್ಲೆಲ್ಲಿ ಇನ್ನೂ ಸಮಸ್ಯೆಗಳಿದೆ, ಮೇವಿನ ಸಮಸ್ಯೆ ಇದ್ದರೆ, ಆಮೇಲೆ ಎಲ್ಲರೂ ಜಾಸ್ತಿ ಮಳೆಯಾಗಿ ಡ್ಯಾಮೇಜಸ್ ಏನಾದರೂ ಆಯಿತು ಅಂದರೆ ಅದೆಲ್ಲ ಕೂಡ ಸ್ವಲ್ಪ ಗಮನಿಸಿ, ಆಮೇಲೆ ಕೆರೆ ಕಟ್ಟೆಗಳನ್ನ ನೀರು ತುಂಬಲಿಕ್ಕೆ ಎಲ್ಲ ಡ್ರೈನೇಜ್ಗಳೆಲ್ಲ ಹೋಗ್ಲಿಕ್ಕೆ ವಾಪಸ್ಸು ಎಲ್ಲೆಲ್ಲಿ ಕಟ್ಕೊಂಡಿದೆ ಅದೆಲ್ಲ ಫ್ಲೋ ಚೆನ್ನಾಗಿ ಆಗಬೇಕು ಅಂತ ಎಲ್ಲ ಕಡೆ ವಿಸಿಟ್.
ಸರ್, ಎಸ್ಪೆಷಲಿ ಬೆಂಗಳೂರ್ದೇನು ಸರ್, ಬೆಂಗಳೂರ್ದೇನು ಡೈರೆಕ್ಷನ್ ಕೊಟ್ಟಿದ್ದು ಸರ್?
ಮಳೆ ಬಗ್ಗೆ ಸೂಚನೆ ನೀಡಿದ್ರು.
ಈಗ ಬ- ಮಳೆ ಆಗ್ತೈತೆ, ಮರ ಬಿದ್ದು ತುಂಬ ಕಡೆ ಆಗಿ ಡ್ಯಾಮೇಜ್ ಆಗ್ತೈತೆ
ಅದು ಅದನ್ನು ಕೂಡ ಬ- ಅದಕ್ಕೂ ಕೂಡ ಬೆಂಗಳೂರಿಗೆ ಒಂದು ಸಪ್ರೇಟ್ ಪ್ಲಾನ್ ಆಫ್ ಆ್ಯಕ್ಷನ್ ಮಾಡ್ತಾ ಇದ್ದೀವಿ. ಎಲ್ಲ ಒಂದು ವರದಿ ರೆಡಿ ಮಾಡೋಕೆ ಹೇಳಿದ್ದೀವಿ. ಜೊತೆಗೆ ಮುಂದಕ್ಕೆ ಎಲ್ಲ ಕೆರೆಗಳನ್ನ ಈ ವರ್ಷ ನಾನು ನೋಡಿದ್ದೀನಿ, ಎಲ್ಲ ಕೆರೆಗಳು ಬತ್ತೋಗಿತ್ತು. ಈಗ ಮುಂದಕ್ಕೆ ಆ ಕೆರೆಗಳಿಗೆಲ್ಲ ಯಾವ ರೀತಿ ನಾವು ನೀರನ್ನ ಈಗಿನ ಶುದ್ಧ ನೀರನ್ನ, ಶುದ್ಧ ಮಾಡಿರುವಂಥ ನೀರನ್ನ ಕೆರೆಗಳನ್ನ ತುಂಬಿಸ್ಲಿಕ್ಕೆ ಕಾರ್ಯಕ್ರಮ ರೂಪಿಸಬೇಕು. ಅದ್ರ ಬಗ್ಗೆಲ್ಲ ಒಂದು ಅಧಿಕಾರಿಗಳಿಗೆ ಒಂದು ಸೂಚನೆ ಕೊಟ್ಟಿದ್ದೇವೆ. ನಾನು ಮುಂದಕ್ಕೆ ಕೂಡ ಅದು ಪ್ರತ್ಯೇಕವಾದಂಥ ಮೀಟಿಂಗ್ಗಳನ್ನು ನಾನು ಮಾಡ್ತೇನೆ. ಚೀಫ್ ಮಿನಿಸ್ಟರ್ ಕೂಡ ಕೆಲವು ಭಾಗದಲ್ಲಿ ವಿಸಿಟ್ ಮಾಡಲಿಕ್ಕೆ ಅವರು ಕೂಡ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ.
ಸರ್. ರೈನ್ ರೈನ್ ವಾರ್ ವಾಟರ್ ಹಾರ್ವೆಸ್ಟಿಂಗು ಸಮರ್ಪಕ ಆಗ್ತಿಲ್ಲ.
ಸರ್, ಇಷ್ಟು ದಿನ ಇಷ್ಟು ದಿನ ಬರಗಾಲ ಇತ್ತು.
ಒಂದು ವೇಳೆ ಮಾಡ್ಕೊಂಡ್ರೆ ಬೆಂಗಳೂರು ಕುಡಿಯೋ ನೀರಿನ ಸಮಸ್ಯೆ ತಪ್ಪಿಸ್ಬೋದು ಅಂತಲ್ಲ ಸರ್?
ಅದೆಲ್ಲ ಅದಕ್ಕೆ ಅದಕ್ಕೆ ಈ ವರ್ಷ ನಮ್ಗೆ ಅನುಭವ ಆಗಿದೆ.
ಹಾಂ.
ಏಳು ಸಾವಿರ ಬೋರ್ವೆಲ್ ಎಲ್ಲ ಬತ್ತೋಗಿತ್ತು. ಮುಂದಕ್ಕೆ ಎರಡು ಮೂರು ವರ್ಷ ಆದಮೇಲೆ ತಿರ್ಗಾ ಇಂಥ ಪರಿಸ್ಥಿತಿ ಬಂದರೂ ಬರ್ಬೋದು, ಮಳೆ ಬರಲಿಲ್ಲ ಅಂದರೆ. ಅದಕ್ಕೆ ಮುಂಜಾಗ್ರತವಾಗಿ ಕ್ರಮವನ್ನು ಕೈಗೊಳ್ತೀವಿ.
ಸರ್, ಇಷ್ಟು ದಿನ ಬರಗಾಲ ಇತ್ತು.
ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಗೃಹ ಸಚಿವರು ರಾಜೀನಾಮೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.